ಧಾರಾಕಾರ ಮಳೆಯಿಂದ ಅಂಗನವಾಡಿ ಹಾಗೂ ಮನೆಗಳಿಗೆ ನುಗ್ಗಿದ ಚರಂಡಿ ನೀರು ಸಾರ್ವಜನಿಕರು ಆಕ್ರೋಶ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಪರಮಾನಂದವಾಡಿ ಗ್ರಾಮದಲ್ಲಿ ಎರಡು ಗಂಟೆಗಳ ಕಾಲ ಧಾರಾಕಾರವಾಗಿ ಸುರಿದ ಭಾರಿ ಮಳೆಯಿಂದ ತುಂಬಿ ಹರಿದ ಚರಂಡಿಗಳು ಚರಂಡಿಗಳಲ್ಲಿ ಪ್ಲಾಸ್ಟಿಕ್ ಬಿಸಿಲೇರಿ ನೀರಿನ ಬಾಟಲ್ ಸರಾಯಿ ಪ್ಯಾಕೆಟ್ಗಳು ಸೇರಿದಂತೆ ಇನ್ನೂ ಅನೇಕ ತ್ಯಾಜ್ಯ ವಸ್ತುಗಳಿಂದ ತುಂಬಿತ್ತು ಅದನ್ನು ಸ್ವಚ್ಛ ಮಾಡಿ ಎಂದು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಅಧಿಕಾರಿ ಹಾಗೂ ಸಿಬ್ಬಂದಿ ಚುನಾಯಿತ ಜನಪ್ರತಿನಿಧಿಗಳಿಗೆ ಎರಡು ತಿಂಗಳ ಹಿಂದಿನಿಂದಲೂ ಹಲವಾರು ಬಾರಿ ಮನವಿ ಮಾಡಿಕೊಂಡರು ಕ್ಯಾರಿ ಎನ್ನಲಿಲ್ಲ ಆದರೆ ನಿನ್ನೆ ಸಾಯಂಕಾಲ ಐದು ಗಂಟೆಗೆ ಎರಡು ಗಂಟೆಗಳ ಕಾಲ ಸುರಿದ ಮಳೆಯಿಂದ ಚರಂಡಿ ತುಂಬಿ ಹರಿಯುತ್ತಿರುವ ನೀರು ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ಚರಂಡಿ ನೀರು ನುಗ್ಗಿ ಅಲ್ಲಿರುವ ಮಕ್ಕಳ ತಿನ್ನುವ ಮೊಟ್ಟೆ ಪೌಷ್ಟಿಕ ಆಹಾರ ಸೇರಿದಂತೆ ರೇಷನ್ ನೀರಿನಲ್ಲಿ ತೊಯ್ದು ಎಲ್ಲ ಹಾಳಾಗಿರುತ್ತದೆ ಅದೇ ರೀತಿ ಸರ್ಕಾರಿ ಪ್ರಾಥಮಿಕ ಶಾಲೆ ಮೈದಾನ ಪಿಕೆಪಿಎಸ್ ಗೋಡಾವನ್ ಸೇರಿದಂತೆ ಹಲವಾರು ಮನೆಗಳಿಗೆ ಚರಂಡಿ ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ ಎಂದು ಸ್ಥಳೀಯರು ತಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು ಇನ್ನಾದರೂ ಗ್ರಾಮ ಪಂಚಾಯಿತಿ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಆಯ್ಕೆಯಾದ ಪ್ರತಿನಿಧಿಗಳು ಚರಂಡಿಯಲ್ಲಿ ತ್ಯಾಜ್ಯ ವಸ್ತುಗಳನ್ನು ತೆಗೆದು ಚರಂಡಿ ಸ್ವಚ್ಛ ಮಾಡುತ್ತಾರೆ ಎಂದು ಕಾದು ನೋಡಬೇಕಿದೆ ವರದಿ ಲೋಕೇಶ್ ನಲಾಪುರಿ ಜನಚನ ಸುದ್ದಿಗಾಗಿ ವೀಕ್ಷಿಸಿ ಏಟಿ ಫೈವ್ ನ್ಯೂಸ್ ಬಾಕ್ಸ್ ಕಾಣ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಪರಮಾನಂದವಾಡಿ ಗ್ರಾಮದಲ್ಲಿ ಇವತ್ತು ಪರಮಾನಂದವಾಡಿಯಲ್ಲಿ ಭಯಂಕರ ಮಳೆಯಾಗಿದೆ ಎರಡು ಗಂಟೆಯವರೆಗೆ ಮಳೆಯಾಗಿದೆ ಹಾಗೆ ಎಲ್ಲ ಗಟರ್ಗಳ ಬ್ಲಾಕ್ ಆಗಿದೆ ಬ್ಲಾಕ್ ಆಗಿ ದಾರೋದು ಬಾಟ್ಲುಗಳು ಮತ್ತು ನೀರಿನ ಬಾಟ್ಲುಗಳು ಎಲ್ಲ ಖುಲ್ಲಾಗಿ ಶಾಲೆ ಗ್ರೌಂಡದಲ್ಲಿ ಬಂದು ಮತ್ತು ಅಂಗನವಾಡಿಯಲ್ಲಿ ಒಳಗೆ ಹೋಗಿದೆ ಮತ್ತು ಕೆ ಪಿ ಕೆ ಪಿ ಎಸ್ನಲ್ಲಿ ಕೂಡ ಅಲ್ಲಿ ಒಳಗೆ ನೀರು ಹೋಗಿದೆ ಗ್ರಾಮ ಪಂಚಾಯತಿ ಮೆಂಬರ್ಗಳು ಇದಕ್ಕೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ ಹೇಳಿದ್ರೂ ಎರಡು ಮೂರು ತಿಂಗಳಿಂದ ಆ ಗಟರ್ ನೀರು ತೆಗೆದೇ ಇಲ್ಲ ಗ ಸ್ವಚ್ಛನೂ ಮಾಡೇ ಇಲ್ಲ ಈ ರೀತಿಯಾಗಿ ರೋಡನ್ನು ಬ್ಲಾಕ್ ಆಗಿ ಪ್ರತಿಯೊಬ್ಬರ ಮನೆ ಮನೆಯಲ್ಲಿ ಕೂಡ ನೀರು ಬಂದಿದೆ ಹಾಗಾಗಿ ಅಲ್ಲಿ ಯಾರೂ ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಲಿ ಯಾರೂ ಆಗಲಿ ಇದಕ್ಕೆ ಏನು ಪ್ರೋತ್ಸಾಹ ಕೊಡ್ತಾ ಇಲ್ಲ ಅವರು ಕೇರ್ ಮಾಡ್ತಾನೂ ಇಲ್ಲ ಹೀಗಾಗಿ ಅಂಗನವಾಡಿಯಲ್ಲಿ ಕೆಲವೊಂದು ಸಾಮಾನುಗಳನ್ನು ತೋದಿದ್ದೆ ಆದರೆ ಟೀಚರ್ಗಳು ಬಂದು ಅದನ್ನು ಸ್ವಚ್ಛತಾನೂ ಮಾಡ್ತಾ ಇದ್ದಾರೆ ಶಾಲೆ ಗ್ರೌಂಡದಲ್ಲಿ ಕೊಳಚಿ ನೀರು ಬಂದಿದೆ ಹೀಗಾಗಿ ಆ ಹುಡುಗರಿಗೆ ಜಾಗವೂ ಇಲ್ಲ ವಾಕಿಂಗ್ ಮಾಡೋಕರು ಜಾಗವೂ ಇಲ್ಲ ಪರಮಾಣದವಾಡಿ ಗ್ರಾಮ ಹೊಲ ಕೊಳಚಿ ಗ್ರಾಮ ಆಗಿ ಹೋಗಿದೆ ಅವರು ಪಿ ಒ ಇಲೆಕ್ಷನ್ ಡ್ಯೂಟಿ ಸಲುವಾಗಿ ಅವರು ಆ ಕಡೆ ಈ ಕಡೆ ಹೋಗಿದ್ದಾರೆ ಆದ್ರೂ ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನು ಅವರು ಏನು ಕೇರ್ಲೆಸ್ ಮಾಡ್ತಾ ಇದ್ದಾರೆ ಅವ್ರಿಗೆ ಹೇಳಿದ್ರೆ ಇಲ್ಲ ನಮ್ಮ ಏರಿಯಾ ಅದು ಬರೋದಿಲ್ಲ ಅವ್ರ ಏರಿಯಾ ಬರುತ್ತೆ ಇವ್ರ ಏರಿಯಾ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಅವರು ಅದಕ್ಕೆ ನಾವು ಎರಡು ಸಾರಿ ಅವ್ರ ಗಮನಕ್ಕೆ ತಂದಿದ್ರೂ ಸ್ವಚ್ಛವಾಗಿ ಆಗಿ ತೆಗಿತಾನಿಲ್ಲ ವರ್ಷಕ್ಕೊಮ್ಮೆ ಜಾತ್ರೆಗೆ ಒಮ್ಮೆ ತೆಗಿತಾರೆ ಅವರು ಗಟ್ಟರು ಹೀಗಾಗಿ ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ರೂ ಸಿಬ್ಬಂದಿಗಳಿಗೆ ಹೇಳಿ ಇದನ್ನು ನಮ್ಮ ಗ್ರಾಮವನ್ನು ಸ್ವಚ್ಛತೆಯನ್ನು ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ ಹೀಗಾಗಿ ಮಲೇರಿಯಾ ಕಾಲರಾಯ ಇದನ್ನು ಬಂದು ಹುಡುಗರಿಗೆ ತ್ರಾಸನೂ ಆಗ್ಬೋದು ಹೀಗಾಗಿ ಡೆಂಗ್ಯೂ ಜ್ವರನೂ ರಾಜ್ಯದಲ್ಲಿ ಕೆಲವೊಂದು ಕಡೆ ಇದೆ ಹೀಗಾಗಿ ನಮ್ಮ ಊರಲ್ಲಿ ಸಲ ಸ್ವಲ್ಪ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ಕೇಳಿಕೊಳ್ಳುತ್ತೇವೆ ನಾವು ನನ್ನ ಹೆಸರು ನಮ್ಮ ಹೆಸರು ಕೃಷ್ಣ ಮಾರುತಿಪ್ಪುಳಂತ್ರ ಪರಮಾಣದೊಡಿ ಬರಾಮದ